ನಮಸ್ತೆ, ನಾನು ಹರಿಹರ ದೇವಸ್ಥಾನದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಕಿರು ಪರಿಚಯವಾಗಿ ಹೇಳಿದ್ದೆ. ಅಲ್ಲಿ ಹೋದಾಗ ಅರ್ಚಕರು ಹೇಳಿದಂಥ ಕಿವಿ ಮಾತು ನನಗೆ ತುಂಬ ಇಷ್ಟ ಆಯಿತು. ಅದನ್ನು ಕೂಡ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾನು ಯೂಶ್ವಲಿ ಯಾವುದೇ ದೇವಸ್ಥಾನಕ್ಕೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೇ ಹೋದರೂ ಡೈರೆಕ್ಟಾಗಿ ಫೋಟೋ ತೆಗಿಯಲ್ಲ. ಅಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರನ್ನಿರ್ಬೋದು, ಅರ್ಚಕರನ್ನಿರ್ಬೋದು, ಮೊದಲು ಪರ್ಮಿಷನ್ ಕೇಳ್ತೀನಿ. ಅವರು ಒಪ್ಪಿದರೆ ಮಾತ್ರ ತೆಕ್ಕೊತೀನಿ. ಯಾಕೆ ಅಂದರೆ, ನಾನು ಹೋದ ವರ್ಷ ಕಂಚಿಗೆ ಹೋದಾಗ ಒಂದು ಘಟನೆ ನಡೆದಿತ್ತು. ಅಲ್ಲಿ ಯಾವಾಗಲೂ ಹೋಗೋಕ್ಕಾಗಲ್ಲಲ್ಲ ಅಂತಂದೇಳಿ ಒಂದು ದೇವಸ್ಥಾನಕ್ಕೆ ಹೋದಾಗ, ಅಂದರೆ ಕಾಮಾಕ್ಷಿ ದೇವಸ್ಥಾನ ಅಲ್ಲ, ಇನ್ನೊಂದು ದೇವಸ್ಥಾನಕ್ಕೆ ಹೋದಾಗ ನಾನು ಫೋಟೋ ತೆಕ್ಕೊಂಬಿಟ್ಟೆ. ಅಲ್ಲಿ ಒಬ್ಬರು ಇಬ್ಬರು ಅರ್ಚಕರು ಇರಲಿಲ್ಲ, ಸುಮಾರು ಐದಾರು ಜನ ಅರ್ಚಕರಿದ್ದರು. ಅದರಲ್ಲಿ ಒಬ್ಬರು ಬಂದುಬಿಟ್ಟು ಸಿಟ್ಟು ಮಾಡ್ಕೊಂಡು ಫೋನ್ ಕಿತ್ಕೊಂಡ್ಬಿಟ್ಟಿದ್ರು ನಂದು. ಆಗ ನನಗೆ ತುಂಬ ಗಾಬರಿಯಾಗಿ ಭಯ ಆಗಿಬಿಟ್ಟಿತ್ತು. ಆಮೇಲೆ ಫೋನ್ ಕಿತ್ಕೊಳ್ಳೋದಲ್ಲದೆ ಮತ್ತೆ ಏನು ಮಾಡಿಬಿಡ್ತು, ಏನು ಅಂದರೆ ಯಾವ ರೀತಿ ಆ್ಯಕ್ಷನ್ ತೊಗೊಂಡ್ಬಿಡ್ತಾರೋ ಅಂತ ಭಯ ಆಗಿಬಿಟ್ಟಿತ್ತು. ಆಮೇಲೆ ಅಂಕಲ್ ಬಂದು, ನಾವು ಅಂಕಲು ಆಂಟಿ ಎಲ್ಲ ಜೊತೆ ಹೋಗಿದ್ವಿ. ಅವಾಗ ಅವ್ರು ಹೇಳಿದ್ರು, ಏನೂ ಆಗಲ್ಲ, ನೋಡೋಣ ಇರಮ್ಮ, ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿದರು. ನನಗೆ ಫೋನ್ ತಗೊಂಡ್ರು ಅನ್ನೋದಕ್ಕಿಂತ ನೆಕ್ಸ್ಟು ಬೇರೆ ಏನು ಕ್ರಮಗಳನ್ನು ತಗೊತಾರೋ ಅನ್ನೋದು ಭಯ ಆಗ್ಬಿಟ್ಟಿತ್ತು. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಯಾವತ್ತೂ ಈ ತಪ್ಪು ಮಾಡಬೇಡಿ ಅಂತೇಳಿ ಫೋನ್ ರಿಟರ್ನ್ ಕೊಟ್ಟರು. ಅಷ್ಟಕ್ಕೆ ಹೋದ ಜೀವ ಬಂದಂಗಾಯಿತು ನನಗೆ. ಹಾಗಾಗಿ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ನೇರವಾಗಿ ಫೋಟೋ ತೆಗಿಯಲ್ಲ, ವೀಡಿಯೋ ಮಾಡಲ್ಲ. ಅಲ್ಲಿನವರ ಮುಖ್ಯಸ್ಥರನ್ನಿರ್ಬೋದು, ಯಾವುದೇ ಅಲ್ಲಿ ಮ್ಯಾನೇಜ್ಮೆಂಟ್ ಏನು ನೋಡ್ಕೊತಾರಲ್ಲ ಅವ್ರ ಪರ್ಮಿಷನ್ ತೊಗೊತೀನಿ ಮೊದಲು. ಹರಿಹರಕ್ಕೆ ಹೋದಾಗ ಅವರು ಅರ್ಚಕರು ಹೇಳಿದ ಮಾತು ತುಂಬ ಇಷ್ಟ ಆಯಿತು. ಏನು ಅಂದರೆ, ಯಾಕೆ ಇಲ್ಲಿ ನೀವು ಪರ್ಮಿಷನ್ ಕೊಡಲ್ಲ ಅಂತ ಒಬ್ಬರು ಕೇಳಿದರು. ಹಿಂಗೆ ಭಕ್ತಾದಿಗಳು ತುಂಬ ಬಂದಿದ್ದರು, ಅವರಲ್ಲಿ ಒಬ್ಬರು ಕೇಳಿದರು. ಅರ್ಚಕರು ಆಗ ಹೇಳಿದರು, ನೀವು ಯಾವುದೋ ಒಂದು ಆಫೀಸರ್ ಕಚೇರಿಗೆ ಹೋಗ್ತೀರಿ ಅಂದ್ಕೊಳ್ಳಿ ಅಮ್ಮ, ಯಾವುದೋ ಒಂದು ಆಫೀಸ್ಗೆ ಹೋಗ್ತೀರಿ ಅಂದ್ಕೊಳ್ಳಿ, ನೀವು ನೇರವಾಗಿ ಒಳಗಡೆ ಇರ್ತಕ್ಕಂಥ ವ್ಯಕ್ತಿ ಅಂದರೆ ಮುಖ್ಯಸ್ಥರನ್ನು, ಆಫೀಸರ್ನ ಒಂದು ಕಚೇರಿಗೆ ಹೋಗ್ಬಿಡ್ತೀರಾ ಅಂತ ಕ್ವಶನ್ ಕೇಳಿದರು. ಎಲ್ಲರೂ ಧನುರ್ಮಾಸ ಆಗಿದ್ದರಿಂದ ತುಂಬ ಜನ ಬಂದಿದ್ದರು ಅಲ್ಲಿ ಭಕ್ತಾದಿಗಳು. ಆವಾಗ ಎಲ್ಲರೂ ಇಲ್ಲ, ಮೊದಲು ನಾವು ಹೊರಗಡೆ ಹೋಗಿ ವೇಟ್ ಮಾಡಿ ಪರ್ಮಿಷನ್ ತೊಗೊಂಡು ಆಮೇಲೆ ಒಳಗೆ ಹೋಗ್ತೀವಿ ಅಂತ ಹೇಳಿದರು ಸಹಜವಾಗಿಯೇ. ಆಗ ಹೇಳಿದರು, ಅಲ್ಲಿ ಒಬ್ಬ ಅಧಿಕಾರಿಯ ಆಫೀಸ್ ಕೇಂದ್ರಕ್ಕೆ ಅಥವಾ ಒಂದು ಕಚೇರಿಗೆ ಹೋಗ್ಬೇಕಾದ್ರೆ ಪರ್ಮಿಷನ್ ತೊಗೊಂಡು ಹೋಗ್ತೀರಾ, ಅಂಥದ್ರಲ್ಲಿ ನಮ್ಮನ್ನೆಲ್ಲ ಸಲಹುವಂಥ ದೇವಸ್ಥಾನಕ್ಕೆ ಗರ್ಭಗುಡಿಯ ಒಳಗಡೆ ನೇರವಾಗಿ ನುಗ್ಗಕ್ಕಾಗುತ್ತಾ ಅಂತ ಅವರು ಅರ್ಚಕರು ಹೇಳಿದ ಕ್ವಶನ್ಗೆ ನಮ್ಮಲ್ಲಿ ಯಾರ ಹತ್ರನೂ ಕೂಡ ಉತ್ತರ ಇರಲಿಲ್ಲ. ಅಕ್ಷರ ಸಹ ಅವ್ರ ಮಾತು ನಿಜ ಆಗಿತ್ತು. ಆಗ ನಾವು ಹೌದು ಅರ್ಚಕರೇ ಕರೆಕ್ಟು ಅಂತ ಹೇಳಿದ್ವಿ. ಅವರು ಕೂಡ ಅಲ್ಲಿದೆ ನೋಡಮ್ಮ ಅಂತ ಹೇಳಿ ಎಲ್ರಿಗೂ ಕೂಡ ಹೇಳಿದರು. ಆಮೇಲೆ ಅರ್ಚಕರು ಇನ್ನೊಂದು ಮಾತನ್ನು ಕೂಡ ಹೇಳಿದರು, ಕೆಲವರು ಹುಚ್ಚಾಟಗಳನ್ನು ಮಾಡ್ತಾ ದೇವ್ರ ಜೊತೆ ನಿಂತ್ಕೊಂಡು ಸೆಲ್ಫಿ ತಕ್ಕಂತಾರಮ್ಮ, ಅದೆಲ್ಲ ನಾವು ದೇವರಿಗೆ ಸಮನಾಗಲಿಕ್ಕೆ ಸಾಧ್ಯನಾ ಅಂತ ಕೆಲವೊಬ್ಬರಿಗೆ ಸಿಟ್ಟು ಮಾಡಿನೇ ಹೇಳಿದರು. ಅದು ಕೂಡ ನಮಗೆ ಸತ್ಯ ಅನ್ನಿಸ್ತು. ಹೌದು, ನಾವ್ಯಾರೂ ಕೂಡ ದೇವರಿಗೆ ಸಮನಾಗಿ ಇರೋದಕ್ಕಾಗಲ್ಲ. ನಮ್ಮನ್ನೆಲ್ಲರನ್ನ ಕಾಪಾಡೋದು ಸಲಹೋದು ಕೂಡ ದೇವರು. ಅಂಥ ದೇವರಿಗೆ ನಾವು ದೂರದಿಂದನೇ ಎಲ್ಲಿ ನಮಗೆ ಒಂದು ಸ್ಥಾನ ಕೊಟ್ಟಿರ್ತಾರೆ ಅಲ್ಲಿಂದನೇ ನಾವು ನಮಸ್ಕಾರ ಮಾಡಬೇಕು, ಆಗ ದೇವರ ಆಶೀರ್ವಾದ ಸಿಗುತ್ತೆ ಅಂತ ಹೇಳಿ ಅವರ ಅರ್ಚಕರು ಹೇಳಿದರು. ಅವರ ಮಾತು ನಮಗೆ ಖಂಡಿತವಾಗ್ಲೂ ಸತ್ಯ ಅನ್ನಿಸ್ತು. ನಮಗೆ ತಿಳುವಳಿಕೆ ಇಲ್ಲದೆ ನಾವು ಒಂದು ಕೆಲವರು, ನಾವಂದರೆ ನಾವೇ ಅಂತಲ್ಲ, ತುಂಬ ಜನ ಅದೇ ತಪ್ಪನ್ನೇ ಮಾಡ್ತಿರ್ತೀವಿ ಅಲ್ವಾ? ಆದರೆ ಇಲ್ಲಿ ಅದನ್ನೇ ಪಾಲಿಸಿ ಅಂತ ಹೇಳ್ತಾ ಇಲ್ಲ, ಅರ್ಚಕರು ಹೇಳಿದ ಮಾತು ಸತ್ಯ ಅಂತ ನಮಗನ್ನಿಸ್ತು, ಹಾಗಾಗಿ ನಾನು ಶೇರ್ ಮಾಡಿದೆ ಅಷ್ಟೇ. Thank you.